ಕಾರ್ನ ಮುಂಚೆ ಹಿಂಗೆ ನೋಡೋಕ್ಕೆ ಸಖತ್ ಬೇಜಾರಾಯ್ತು.
ಸೇಮ್ ಹಾಕೊಂಡಿದೀಯಲ್ಲೋ.
ಇಲ್ಲ, ಎಷ್ಟು ದಿನ ಹೇಳೋದು, ಒಬ್ ಇಬ್ರು ಒಟ್ಟಿಗೆ ಕಾಲ ತಗೊಂಡಿದ್ದು. ಗೈಸ್, ಬೆಳ್ ಬೆಳಗ್ಗೆನೆ ಸಂದೇಶಂದು ಸ್ಕ್ರೂ ಲೂಸ್ ಆಗ್ಬಿಟ್ಟೈತೆ.
ಎಲ್ಲಿ ಕೊಡಿಸ್ತೀಯ?
ನಾನೇ ಕೊಡ್ಸೋಣ?
ಏಯ್ ಕೊಡ್ಸ ಮಾರಾಯ.
ಇಲ್ಲ, ಕೊಡ್ಸೋದಿಲ್ಲ.
ಏ ಫ್ರೆಂಡ್ ಅಲ್ವಾ ನೀನು?
ಅಲ್ಲ, ಎಲ್ಲ ಎಲ್ಲ ದೈವ ಇಚ್ಛೆ.
ಈಗ ಬರುವೆನೆಂದು ಮರೆಯಾದ ಜೀವವೇ. I wish more people repair their things, people, whatever than replacing it. ಇಲ್ಲಿ ಒಂದು ಇಂಪಾರ್ಟೆಂಟ್ ಐಟಮ್ಸ್ ಎಲ್ಲೆಲ್ಲಿ ಇಟ್ಟಿದ್ದಾರೆ ಅಂತ ಅವ್ರಿಗೆ ಮಾತ್ರ ಗೊತ್ತು. ನನಗೆ ಏನಾದರೂ ಬೇಕಾದ್ರೆ ಅವ್ರು ಫೋನ್ ಮಾಡಿ ಎಲ್ಲಿ ಇಟ್ಟಿದ್ದೀರಾ ಅಂತ ಕೇಳ್ಬಿಟ್ಟು. Hi guys, welcome back to Anjan diaries. ಸದ್ಯಕ್ಕೆ ತಿಂಡಿ ಮಾಡಿ ರೆಡಿ ಆಗಿದ್ದೀನಿ. ನನ್ನ ಹತ್ರ ಬೈಕ್ ಇರಲಿಲ್ಲ, ನೀವು ನೆನ್ನೆ ನೋಡಿರ್ತೀರ. ಬೈಕ್ನ ಭಾಸ್ಕರ್ ಅಂಗಡಿ ಹತ್ರ ನಿಲ್ಲಿಸಿ ಅಲ್ಲಿಂದ ಬಸ್ ಹತ್ತಿದ್ದೆ. ಸೊ ಸದ್ಯಕ್ಕೆ ಮನೆ ಬಿಟ್ಟು ಹೊರಡ್ತಾ ಇದ್ದೀನಿ. ನಿತಿನ್ನು ಬೈಕ್ ತಂದಿದ್ದಾನೆ, ಅವ್ರ ಹತ್ರ ಬೈಕ್ ಇಸ್ಕೊಂಡು ನಾನು ನನ್ನ ಕೆಲಸಗಳನ್ನ ಮಾಡ್ಕೋಬೇಕು. ಕಾರ್ನ ಮುಂಚೆ ಹಿಂಗೆ ನೋಡೋಕ್ಕೆ ಸಖತ್ ಬೇಜಾರಾಯ್ತು. ಒಂದು ಹಳೆ ಫೋಟೋ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ರೆಫರೆನ್ಸ್ಗೆ ಹೆಂಗಿತ್ತು ಅಂತ. ಫುಲ್ ಎರಡು ಡೋರು ತರ್ಚೋಗ್ಬಿಟ್ಟಿತ್ತು.
ಒಂದೊಂದ್ಚೂರು ಮಾಡಿಸ್ಕೊಡೋದಲ್ವಣ.
ನಮ್ಮ ಅಡ್ಡ ಬಂದು ತಲುಪಿದ್ದೇವೆ ನಾವು.
ಡೈಲಾಗ
ಏನ್ ಡೈಲಾಗ್ ಹೊಡಿತ ಮಗ?
ನನ್ ಫೋನ್ ನನ್ ಫೋನ್ ಸೇಮ್ ಹಾಕೊಂಡಿದೀಯಲ್ಲೋ.
ಇಲ್ಲ, ಎಷ್ಟು ದಿನ ಹೇಳೋದು, ಒಬ್ ಇಬ್ರು ಒಟ್ಟಿಗೆ ಕಾಲ ತಗೊಂಡಿದ್ದು.
ನೋಡೇ ಇಲ್ಲ.
ಗೈಸ್, ಬೆಳ್ ಬೆಳಗ್ಗೆನೆ ಸಂದೇಶಂದು ಸ್ಕ್ರೂ ಲೂಸ್ ಆಗ್ಬಿಟ್ಟೈತೆ. ಇಬ್ರು ಒಟ್ಟಿಗೆ ತಗೊಂಡಿದೀವಿ ಕೇಸ ಅಂತ ಒಂದ್ ಸಾವಿರ ಸತಿ ಹೇಳಿದೀನಿ. ಬಂದಾಗೆಲ್ಲ ಫೋನ್ ತರ್ಸಿದ್ಲ, ಒಂದೇ ತರ ಆಯ್ತಲ್ಲ ಕೇಸು, ಒಂದೇ ತರ. ಇಲ್ಲ ಏನ್ಲ ಲಾಯರ್ ಮಾಡ್ಬಿಟ್ಟೆ ತಲೆಗಿಲ ಕೆಟ್ಟೋದ ಹೆಂಗ್ಲಾ?
ಬಾ ಬಾ ಆಯ್ತು ಬಾ.
ಗೈಸ್, ನಾವೀಗ ನಮ್ಮ ಧರ್ಮದಲ್ಲಿ ಭಾಸ್ಕರ್ ಅವ್ರನ್ನ ಕರೆದು ಟೀ ಕುಡಿಯೋಕೆ ಹೋಯ್ತಿದ್ವಿ. ಭಾಸ್ಕರ್ ಅವ್ರು ಬರಲ್ಲ ಅಂತವ್ರೆ, ನಾವಿಬ್ರೇ ಹೋಯ್ತಿದ್ವಿ. ನಡಿಯಪ್ಪ, ಕರೆಯೋದು ನಮ್ಮ ಧರ್ಮ ಮಗ, ಕರೆದಿದ್ದೀವಿ.
ಅದು ನಾನು ಹೇಳಿದೀನಿ,
ಹ್ಮ್
ಎಲ್ಲ ದೈವ ಐತಿ.
ಎಲ್ಲ ದೈವ ಇಚ್ಛೆ ಅಂತೆ.
ಎಲ್ಲ ದೈವ ಇಚ್ಛೆ.
ನಿತಿ
ಟೀ ಕುಡಿಯೋಕೆ ಹೋಯ್ತಿದ್ದೀವಿ ಗೈಸ್.
ಆಯ್ತಲ್ಲಿ ನಿತಿ ಬರೋ ಮುಂಚೆ ಹೋಗಿದ್ದೀವಿ.
ಇವತ್ತು ರಜಾ ನನಗೆ, ಇವನ್ಗೂ ರಜಾ. ಸೊ ಟೀ ಕುಡ್ಕೊಂಡು ಬಂದು
ಏ ಹೋಗ್ಬರೋಣ ಊಟಕ್ಕೆ.
ನಾವ ನಾವೇ ತಲೆಮಾಕ್ ಹೋಗ್ಕೊಂಡು ನೀನ ಬಾ,
ಆ ಬರ್ಲಾ.
ಹಾ ಅಲ್ಲ, ನಾನು ಊಟಕ್ಕೆ ಹೋಗ್ತೀನಿ, ನಾನು ಈಗ ಹೋಗಲ್ಲ.
ನಾವು ಊಟ ಮಾಡ್ತೀವಿ.
ನಾವು ಊಟ ಮಾಡ್ತೀವಿ, ನಾವು ಊಟ ಮಾಡಲ್ವಾ?
ನೀವು ಊಟ ಮಾಡ್ತೀರಾ ಯಾವಾಗ ಬೇಕಾವಾಗ.
ಹಾ ಹಾ ರೀಸನ್ ಕರೆಕ್ಟಾಗಿ ಕೊಡ ಮರೆಯ.
ನಾನು ಈಗ ಊಟಕ್ಕೆ ಹೋಗ್ತೀನಿ ಕಣೋ.
ಹಾ, ಏ ರೀಸನ್ ಕೇಳ್ಕೊಳ್ಳಲ್ಲ,
ನೀವು ಬರ್ತೀರಾ ಊಟಕ್ಕೆ? ನೀವು
ಹಾ ಹ್ಞೂ ನಡಿ ಬಾ.
ಇಲ್ಲ ಲಾಯರ್ದ ಕೇಳ್ಕೊಳ್ಳೋ ರೀಸನ್ ಕೊಡೋದಾ?
ನಡಿ, ಎಲ್ಲಿ ಕೊಡಿಸ್ತೀಯ?
ನಾನೇ ಕೊಡ್ಸೋಣ?
ಏಯ್ ಕೊಡ್ಸ ಮಾರಾಯ.
ಇಲ್ಲ, ಕೊಡ್ಸೋದಿಲ್ಲ.
ಏ ಫ್ರೆಂಡ್ ಅಲ್ವಾ ನೀನು?
ಅಲ್ಲ, ಎಲ್ಲ ಎಲ್ಲ ದೈವ ಇಚ್ಛೆ. ಬಾರಲೇ.
Daily conversations, marriage means daily conversation.
ನೀ ನಿತಿ ನಿತಿ ಇದ್ದಾಗ ನಿತಿ ಇಲ್ಲ ಅಂತೀಯ, ನಿತಿ ಇದ್ದಾಗ ಬರೋದಿಲ್ಲ ಅಂತೀಯ. ಯಾವ ಆಟ ಇವು?
ಯಾವ ಆಟಲ್ಲ ಭಾಸ್ಕರ?
ಹಾ ಅಲ್ಲಿ ನಿನಗೆ ತೃಪ್ತಿ ಅನ್ಸುತ್ತಾವಲ್ಲಿ.
ಏನು ಈ ಥರ ಜಾಲಾಡ್ತಾವನೆ ಲಾಯರ್ ಬೆಳ್ ಬೆಳಗ್ಗೆನೆ.
ನಡಿ ನಡಿ ಆತಿ. ಡೈರೆಕ್ಟ್ ಊಟ ಮಗ.
ಡೈರೆಕ್ಟ್ ಊಟ ಮಟ ಇಲ್ಲ, ಟೀ ಫಸ್ಟು.
ಅವನು ಊಟ ಕಳಿಸ್ಬೇಕಣ ಫಸ್ಟು.
ಏ ನಿತಿನ್, ಎಷ್ಟು ಗಂಟೆಗವ?
ನಾವು ಟೀ ಕುಡ್ಕೊ ಬರ್ತೀವಿ ಬಾ, ಆಮೇಲೆ ನೀನು ಊಟಕ್ಕೆ ಹೋಗುವಂತ ಇಬ್ರು ಒಟ್ಟಿಗೆ ಹೋಗೋ ಊಟಕ್ಕೆ.
ಎಷ್ಟು ಗಂಟೆ? ಇನ್ನು ಎರಡು ಕಾಲು, ಮೂರು ಗಂಟೆ ಒಟ್ಟಿಗೆ ಹೋಗು.
ಮೂರು ಗಂಟೆಗೆ ಊಟ ಮಾಡೋದಕ್ಕೆ ಮಲ್ಕೊಂತೀನಿ ನಾನು ಇಲ್ಲೇನೆ.
ಲೋ ಮೇಲ್ಗಡೆ ಹೋಗುವಂತ ಎದುರಿಸ್ಬಿಟ್ಟು ಇಲ್ಲೆಲ್ಲ ಕರ್ಕೊ ಹೋಯ್ತಾ ಇದ್ದೀರಲ್ಲ, ನಮ್ನ ಯಾಕೆ ಹಿಂಗೆ ಪಾಳು ಮಾಡ್ತಿರೋ? ನೋಡ್ದೆ ನನ್ನ ನೋಡ್ಲೇ ಇಲ್ಲ. ಅಣ್ಣ ಅಣ್ಣ ಇಲ್ಲ ಗೈಸ್, ಮೇಲಕ್ಕೆ ಹೋಗುವಂತ ಹೊರಟ್ಬಿಟ್ಟು ಇಲ್ಲೇ ಒಂದು ಟೀ ಸ್ಟಾಲ್ ಐತೆ, ಈ ಟೀ ಸ್ಟಾಲ್ಗೆ ಹೋಗ್ತಾ ಇದೀವಿ. ಸ್ಪಾನ್ಸರ್ ಸಂದೇಶ ಬಸ್ಸು, ಸ್ಪಾನ್ಸರ್ ಸಂದೇಶನಾ?
Sponsor S for Sandesh.
S for Sandesh, S for sponsor, S for Sandesh.
ಹಾ, ಆಯ್ತು.
ಅಣ್ಣ ಇಲ್ಲಿ. ಉಫ್ ಗೈಸ್, ಸದ್ಯಕ್ಕೆ ಊಟ ಮಾಡಿಕೊಂಡು ಮನೆಗೆ ಬಂದಿದ್ದೀನಿ. ಹಾಲು ಇರಲಿಲ್ಲ, ಹಾಲು ತೊಗೊಬಂದೆ. ಈಗ ಸ್ವಲ್ಪ ರೆಸ್ಟ್ ಮಾಡಬೇಕು, ಸುಸ್ತಾಗ್ಬಿಟ್ಟಿದ್ದೀನಿ. ಬೆಳಿಗ್ಗೆ ಎದ್ದು ಓಟ್ಸ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿ ಇಟ್ಟೋಗಿದ್ದು. ಹೊರಗಡೆ ಇದ್ದಿದ್ದರಿಂದ ಅಡುಗೆ ಏನೂ ಮಾಡಲಿಲ್ಲ. ಭಾಸ್ಕರ ನಾನು ಭಾಸ್ಕರ ಹೋಗಿ ಹೊರಗಡೆ, ನನಗೆ ಹೊಟ್ಟೆನೇ ಹಸಿದಾರಲ್ಲ, ಮಜ್ಜಿಗೆ ರೈಸ್ ತಿನ್ಕೊಬಂದೆ. ಈಗ ಕಾಫಿ ಈಗಲೇ ಮಾಡ್ಕೊಳ್ಳೋಣ, ಆಮೇಲೆ ಮಾಡ್ಕೊಳ್ಳೋಣ. ಗೈಸ್, ಸದ್ಯಕ್ಕೆ ಮನೆಗೆ ಒಂದು ಬಟ್ಟೆ ತೊಳೆಯೋಕೆ ಹಾಕಿದ್ದೀನಿ. ಬಟ್ಟೆ ಆಗೋವರೆಗೂ, ಬಟ್ಟೆ ವಾಶ್ ಆಗೋವರೆಗೂ ನಾನು ಸ್ವಲ್ಪ ನಿದ್ದೆ ಮಾಡಿ ವಿಶ್ರಾಂತಿ ತೊಗೋತೀನಿ. ಆದಮೇಲೆ ಎದ್ದು ಟೀ ಕುಡಿಯೋದು, ಆಮೇಲೆ ಫ್ಯಾನ್ ರಿಪೇರಿ ಮಾಡಿಸ್ಕೊರ್ಬೇಕು ಒಂದು, ಇದೆಲ್ಲ ಕೆಲಸ ನೋಡುವ. ಸದ್ಯಕ್ಕೆ ನಿದ್ದೆ ಬರ್ತಾಯಿದೆ, ಸ್ವಲ್ಪ ನಿದ್ದೆ ಮಾಡುವ. ಸೊ ಗೈಸ್, ಸ್ವಲ್ಪ ಹೊತ್ತು ರೆಸ್ಟ್ ಮಾಡುವ ಅಂತ ಬಂದಿದ್ದೆ. ಬಟ್ the thing is, ನಾನು ಮಲಗಲೇ ಇಲ್ಲ, ಟಿ ವಿ ನೋಡ್ತಾಯಿದ್ದೆ. ಬಟ್ಟೆ ಒಗೆದು ಎಷ್ಟು ಹೊತ್ತಾಗೋಗೈತೆ. ಸದ್ಯಕ್ಕೆ ಒಂದು ಕಾಫಿ ಮಾಡ್ಕೊಂಡು ಕುಡಿಬೇಕು. ಹಾಲು ತಂದಿದ್ದೆ, ಹಾಲು ಕಾಯಿಸ್ಲೂ ಇಲ್ಲ, ಹಂಗೆ ಮಲಗಿದ್ದೆ. ಅಂದರೆ ಮಲಗಿರಲಿಲ್ಲ, ಟಿ ವಿ ನೋಡ್ತಾ ಇದ್ದೆ. ಸೊ ಒಂದು ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಕುಡಿಯುವ ಇವಾಗ. ಈಗ ಬರುವೆನೆಂದು ಮರೆಯಾದ ಜೀವವೇ, ನನಗೂ ನಿನಗೂ ನೆನಪೊಂದೇ ಈಗ ಸೇತುವೆ.
So guys, usually ನಾನು ಟೀ ಕಾಫಿ ಹೊರಗಡೆ ಕುಡಿಯೋದು, ಬಟ್ ಇವತ್ತು ರಜಾ ಇತ್ತು ಅಂತ ಮಧ್ಯಾಹ್ನನೇ ಬಂದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡುವಂತ ಮನೆಗೆ ಬಂದಿದ್ದೆ. ಬಟ್ ಯಾವುದೋ ಮೂವಿ ನೋಡ್ತಾಯಿದ್ದೆ, ಬೃಂದಾ ಅಂತ, ಸೋನಿ ಲಿವಲ್ಲಿ ಮೂವಿ ಅಲ್ಲ, ಸೀರೀಸು. ಸೊ ಹಂಗೆ ಎದ್ದೆ, ಸ್ವಲ್ಪ ಮಲಗಿ ಮಲಗಿದ್ರೇ ತಲೆನೋವು ಬಂದ್ಬಿಡ್ತದೆ. ಲೇಜಿಯಾಗಿ ಮಲಗಿದ್ರೆ ತಲೆನೋವು ಬಂದ್ಬಿಡುತ್ತೆ. ಸೊ ಅದಕ್ಕೆ ಒಂದು ಕಾಫಿ ಮಾಡ್ಕೊಂಡು ಕುಡಿಯುವ ಅಂತ. ಆ್ಯಕ್ಚುಲಿ ಇವತ್ತು ನಂದು ಫ್ಯಾನ್ ಇದೆ, ನಂದು ಫ್ಯಾನು ನಾನು ರಿಪೇರಿ ಮಾಡಿಸ್ಬೇಕು. ರಿಪೇರಿ ಮಾಡಿಸ್ಬೇಕಂತ ಆ್ಯಕ್ಚುಲಿ ಅದೇನು ಅಷ್ಟೊಂದೇನು ದೊಡ್ಡದಲ್ಲ, ಬಟ್ ರಿಪೇರ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ. Repair is better than replacement. I wish more people repair their things, people, whatever, than replacing it. That's the motto. ಸದ್ಯಕ್ಕೆ ಹಾಲು ಕಾಯ್ತಾ ಇದೆ, ಕಾಫಿ ಪೌಡ್ರ್ ಹಾಕಿದ್ವಿ. ಕಾಫಿ ಕುಡಿದು ಒಂದು ಸತಿ ವಿಚಾರಿಸ್ಬೇಕು, ಇನ್ ಕೇಸ್ ಅವ್ರು ಓಪನ್ ಮಾಡಿದ್ದಾರೆ ಅಂಗಡಿ ಅಂತ ಅಂದರೆ. ಆಮೇಲೆ ನಾನೊಂದು ಶಾಪ್ ವಾಚ್ ತೊಗೋಬೇಕೊಂದು. ಮಳೆ ಏನು ಬರ್ತಾಯಿಲ್ಲ, ಕಾರಿದೆ, ಆದರೂ ಬೈಕಲ್ಲಿ ಹೋಗ್ತೀನಿ. ಬೈಕಲ್ಲಿ ಹೋಗಿ ಸೊ ಭಾಸ್ಕರ್ನ ಮೀಟ್ ಮಾಡಿ. ಓ, ನಮ್ಮ ಮನೇಲಿ ಪ್ಲೇಟ್ ಬೇರೆ ಇದೆ, ನಂಗೆ ಗೊತ್ತೇ ಇಲ್ಲ. ಅವತ್ತು ವಿಶಾಲ್ ಮಾರ್ಟ್ಗೆ ಹೋಗಿದಾಗ ಗಗನ ಮತ್ತು ಶೌರ್ಯ ಎಲ್ಲ ಇದ್ರು, ಅವರು ಏನೇನು ಬೇಕು ಮನೆಗೆ ಅಂತ ಎತ್ಕೊಬಂದಿರೋದು. ಇನ್ನೂ ಆ್ಯಕ್ಚುಲಿ ಹೇಳಬೇಕು ಅಂದರೆ ಮನೇಲಿ ಏನೇನು ಐಟಮ್, ನನ್ನ ಮನೆ ಕೀ, ಕೆಲವೊಂದು ಇಂಪಾರ್ಟೆಂಟ್ ಐಟಮ್ಸ್ ಎಲ್ಲೆಲ್ಲಿ ಇಟ್ಟಿದ್ದಾರೆ ಅಂತ ಅವ್ರಿಗೆ ಮಾತ್ರ ಗೊತ್ತು. ನನಗೆ ಏನಾದರೂ ಬೇಕಾದರೆ ಅವ್ರಿಗೆ ಫೋನ್ ಮಾಡೇ ಕೇಳೋದು. ಅವ್ರು ಫೋನ್ ಮಾಡಿ ಎಲ್ಲಿ ಇಟ್ಟಿದ್ದೀರಾ ಅಂತ ಕೇಳಿಬಿಟ್ಟು ನಾನು ಹುಡುಕಿ ಅಲ್ಲಿದ್ದರೆ ತೊಗೊಳೋದು. ಯಾಕಂದರೆ ಮನೆ ಸೆಟ್ ಮಾಡಿದ್ದು ಗಗನ, ಶೌರ್ಯ. ಸೊ ಅವ್ರಿಗೆ ಫೋನ್ ಮಾಡಿ ಕೇಳಿ ತಿಳ್ಕೊಂಡು ತೊಗೋಬೇಕಾಗಿದೆ ನಾನು ಇವಾಗ ಐಟಮ್ಸ್ಗಳು. ಆ ಪರಿಸ್ಥಿತಿ ಬಂದಿದೆ. ನಾನು ಇನ್ನೂ ಮನೆ ಸೆಟ್ ಮಾಡೋದು ಅಂದರೆ ನಾನು ಮನೆ ಸೆಟ್ ಮಾಡಲಿಲ್ವಲ್ಲ, ಅದಕ್ಕೆ. ಆ ರೂಮಲ್ಲಾಗಿದ್ದರೆ ಫುಲ್ ಇಷ್ಟೇ, twelve by ten by twelve, ten by ten ಎಷ್ಟು ಇತ್ತು ಅಷ್ಟೇ, ಎಲ್ಲ ಅಲ್ಲೇ ಇರೋದು, ಕೈಗೆ ಸಿಗೋದು, ಈಗ ಸಿಗ್ತಾಯಿಲ್ಲ. ಸದ್ಯಕ್ಕೆ ಬೇಗ ಕಾಫಿ ಮಾಡಿಕೊಂಡು ಟೌನ್ಗೆ ಹೋಗುವ. ಹೋಲ್ಡು ಥಮ್ ಜಾವ್ ಬೈ. ಹಾಲು ಬಾಯ್ಲ್ ಆಗಿದೆ, ಡಿಕಾಕ್ಷನ್ ಮಾಡಿಟ್ಟಿದ್ದೀನಿ. ಅದೇನಂತಾರೆ ಗೊತ್ತಿಲ್ಲ, ಡಿಕಾಕ್ಷನ್ನು ಡಿಕಾಕ್ಷನ್ನು ಏನೋ ಬ್ರೋ ಕಾಫಿ, ಅದ್ರ ಜೊತೆಗೆ ಸಕ್ಕರೆ ಹಾಕಿ ಇಟ್ಟಿದ್ದೀನಿ. ಈಗ ಹಾಲು ಮಿಕ್ಸ್ ಮಾಡ್ಬೇಕು ಅದಕ್ಕೆ. ಯೂಶ್ವಲಿ ಎರಡು ರೂಪಾಯ್ದು ಒಂದು ಬ್ರೂ ಪ್ಯಾಕೆಟ್ ಹಾಕ್ತಾಯಿದ್ದೆ, ಇವತ್ತು ಎರಡು ಹಾಕಿದ್ದೀನಿ. ಸ್ವಲ್ಪ ಸ್ಟ್ರಾಂಗ್ ಆಗಲಿ ಅಂತ, ಲೇಸಿನೆಸ್ ಹೋಗಲಿ, ತಲೆನೋವಿದೆ, ಎಲ್ಲ ಪಕ್ ಅಂತ ಮಾಯ ಆಗಲಿ ಅಂತ.
ಫೈನಲಿ ನನ್ನ ಕಾಫಿ ರೆಡಿ ಆಗಿದೆ. ಫ್ಯಾನ್ ತೋರಿಸ್ತೀನಿ. ಇದೇ ಫ್ಯಾನ್ ಅದು ಆ್ಯಕ್ಚುಲಿ. ಈ ಫ್ಯಾನ್ನ ಅವತ್ತು ಗಗನ ಮನೆ ಶಿಫ್ಟ್ ಮಾಡಬೇಕಾದ್ರೆ ಅಲ್ಲಿಂದ ತಂದ್ವಲ್ಲ ರೂಮಿಂದ, ಫುಲ್ಲು ಕ್ಲೀನ್, ಎಲ್ಲ ಫುಲ್ಲು ಗಲೀಜಾಗ್ಬಿಟ್ಟಿತ್ತು ಒಳಗಡೆ. ಎಲ್ಲ ಕ್ಲೀನ್ ಮಾಡಿ ಸ್ವಿಚ್ ಆನ್ ಮಾಡಿ ಸ್ವಿಚ್ ಆನ್ ಮಾಡಿ ನೋಡ್ತಾಳೆ, ಸ್ವಿಚ್ ಆನ್ ಆಗ್ತಿಲ್ಲ. ಅವಳು ಗೊತ್ತಿಲ್ಲ, ಹೇಳಿರಲಿಲ್ಲ ನಾನು ಫ್ಯಾನ್ ವರ್ಕ್ ಆಗಲ್ಲ ಅಂತ. ಅವಳು ಸ್ವಿಚ್ ಆನ್ ಮಾಡಿ ಆನ್ ಮಾಡಿ ಯಾಕೆ ವರ್ಕ್ ಆಗ್ತಿಲ್ಲ ಅಂದರೆ ಅದು ಸ್ವಲ್ಪ ಏನೋ ಒಳಗಡೆ ಏನೋ ತೊಂದರೆ ಆಗಿದೆ. ಅದನ್ನು ಇವಾಗ ಹೋಗಿ ರಿಪೇರ್ ಮಾಡಿಸ್ಕೊಂಬರ್ಬೇಕು. ಎಷ್ಟು ದಿನದಿಂದ ಹೇಳ್ತಾ ಇದ್ದೀನಿ, ಎತ್ಕೊಂಡು ಹೋಗೋಕೆ ಆಗ್ತಾಯಿಲ್ಲ. ಆಮೇಲೆ ಇನ್ನೊಂದು ಏನು ಅಂದರೆ, ನಾನು ಸ್ಕೂಟಿ ನಮ್ಮ ಅಪ್ಪಂಗೆ ಕೊಟ್ಟಿದ್ದೀನಿ. ಸ್ಕೂಟಿಲಾದರೆ ಇಟ್ಕೊಂಡು ಹೋಗ್ಬೋದು, ನನ್ನ ಬೈಕಲ್ಲಿ ಇಟ್ಕೊಂಡು ಹೋಗೋಕ್ಕಾಗಲ್ಲ, ಅದು ಒಂದು ಕಾರಣನೇ. ಸೊ ಇವತ್ತು ನಾನು ಬೈಕಲ್ಲಿ ಅಥವಾ ಯಾರಾದ್ರು ಕರೆಸ್ಬಿಟ್ಟು ಇಟ್ ಇಟ್ಕೊಂಡು ಹೋಗಿ ರಿಪೇರ್ ಮಾಡಿಸ್ಕೊಂಡು ಬರಲೇಬೇಕು. ಆಮೇಲೆ ಇದೊಂದು ಫ್ರೇಮ್ಸ್ ಕೊಟ್ಟಿದ್ದರು ಗಗನ ಮತ್ತು ಸಚಿನ್ನು, ಮನೆಗೆ ನೇತು ಹಾಕೊಳ್ಳೋಕೆ ಅಂತ. ಅದಕ್ಕೆ ಸೆಂಟ್ರಿಗೆ ಒಂದು ಇದು ಹೊಡ್ಸ್ಕೊಂಡು ಬರಬೇಕು, ನೇತಾಕ್ತಾರಲ್ಲ ಅದು ಹುಕ್ಕು, ಅದು ಹೊಡ್ಸ್ಕೊಬರ್ಬೇಕು. ಅದನ್ನು ಮಾಡಿಸಿಲ್ಲ ಇನ್ನು ನಾನು.
ತಿಲಕ್ ಯಾರ ಜೊತೆನಾದ್ರೂ ಜಗಳ ಮಾಡ್ಕೊಂಡಿದ್ರಾ?
ಇದೇ ಬೃಂದ ಅಂತ ಸೀರೀಸು
ಆ ಥರ ಏನೂ ಇಲ್ಲ ಮೇಡಮ್. ಲೀವ್ ಕೊಡ್ತಾ ಇಲ್ಲ ಅಂತ ಸ್ಟೇಷನ್ ಮಾಸ್ಟರ್ ಹತ್ರ ಜಗಳ.
ಎರಡು ದಿನ ಆಗೈತೆ ನಾನು ಸ್ಟಾರ್ಟ್ ಮಾಡಿ. ಇವಾಗ ಸೀಸನ್ ಟೂಲಿ ಮಿಡ್ ಪಾರ್ಟಲ್ಲಿದ್ದೀನಿ. ಅದನ್ನು ನೋಡ್ತಾನೆ ಇದ್ದೀನಿ. ಹತ್ತು ನಿಮಿಷ ನೋಡೋದು, ಪಾಸ್ ಮಾಡೋದು, ಹತ್ತು ನಿಮಿಷ ನೋಡೋದು, ಪಾಸ್ ಮಾಡೋದು, ಆ ಥರ. ಸದ್ಯಕ್ಕೆ ಕಾಫಿ ಕುಡಿತಾ ಇದ್ದೀನಿ. ಸಂದೇಶಂಗೆ ಫೋನ್ ಮಾಡಿದ್ದೆ, ಸ್ಕೂಟಿ ಎತ್ಕೊಬಪ್ಪ ಒಂಚೂರು ರಿಪೇರಿ ಮಾಡಿಸ್ಕೊಬರೋ ಅಂತ. ಬರ್ತೀನಿ ಅಂತ ಹೇಳಿದ್ದಾನೆ. ಅವ್ನು ಬಂದರೆ ಸ್ಕೂಟಿಲಿ ಎತ್ಕೊಂಡೋಗಿ ರಿಪೇರಿ ಮಾಡಿಸ್ಕೊಬರ್ಬೇಕು, ಇಲ್ಲಾಂದರೆ ಅಡುಗೆ ಮಾಡಿ ಊಟ ಮಾಡಿ ಮನಿಕೋಬೇಕು. ನೋಡುವ ಏನಾಯ್ತದೆ ಅಂತ. ಆ್ಯಸ್ ಯೂಶ್ವಲ್ ಸಂದೇಶ ಬರ್ತೀನಿ ಅಂದು ಬಂದಿಲ್ಲ. ಸೊ ಇವತ್ತೇನು ರಿಪೇರಿ ಮಾಡ್ಸೋಕ್ಕಾಗಲ್ಲ, ನಾಳೆ ರಿಪೇರಿ ಮಾಡ್ಸೋಕೆ ಹೋಗ್ಬೇಕು. ಸೊ ಹೊರಗಡೆ ಊಟಕ್ಕೆ ಹೋಗ್ತಾ ಇದ್ದೀನಿ, let's go. ಅಡುಗೆ ಮನೇಲಿ ನಾನು ಇವತ್ತು ಬೇಳೆ ಸಾರು ಮಾಡ್ಕೊಳ್ಳುವ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಆಗಲಿಲ್ಲ. ಸೊ ಹೊರಗಡೆ ಊಟ ಮಾಡ್ಕೊಬರ್ಬೇಕು. ಸೊ ಗೈಸ್, ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬಂದೆ. ನಮ್ಮ ಜನಕ ಅವ್ರು ಸಿಕ್ಕಿದ್ರು, ಅವ್ರ ಜೊತೆ ಸ್ವಲ್ಪ ಮಾತುಕತೆಗಳನ್ನು ಆಡಿ ಊಟ ಮಾಡಿ ಜೊತೆ ಊಟ ಮಾಡಿ ಬಂದಿದ್ದೀನಿ. ಬಂದು ಇವಾಗ ಮಲ್ಕೋಬೇಕು. ಸೊ ಇವತ್ತಿಷ್ಟೇ ವ್ಲಾಗ್ ಮಾಡೋಕ್ಕಾಗಿದ್ದು, ಏನೂ ಜಾಸ್ತಿ ಹೊರಗಡೆ ಎಲ್ಲೂ ಹೋಗಲಿಲ್ಲ. ಸೊ ಏನಿತ್ತು ಅದನ್ನ ತೋರಿಸಿದ್ದೀನಿ. ಬೋರಿಂಗ್ ಆದರೆ ಬೈಕೋಬಿಡಿ. ನಾಳೆ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ ನಮಗೆ. ಸೊ ಇದಾಗಿತ್ತು ನನ್ನ ಇವತ್ತಿನ ದಿನ. ಮತ್ತೆ ಸಿಗ್ತೀನಿ ನಿಮಗೆ ನಾಳೆ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.